ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ. ನಾನು ದೊಡ್ಡಬಳ್ಳಾಪುರ ಹತ್ರ ಇರುವಂತ ದೇಶಳ್ಳಿ ಗ್ರಾಮದಿಂದ ಬಂದಿದ್ದೀನಿ. ನಾನು ಸಾಮಾಜಿಕ ಮಾಧ್ಯಮದಲ್ಲಿ ಇದನ್ನ ದೇವಸ್ಥಾನದ ಕುರಿತು ನೋಡಿ ತಿಳ್ಕೊಂಡು, ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಕೊಂಡು ತಿಳ್ಕೊಂಡು ಇದ್ರ ಹತ್ರ ಬಂದೆ. ಇಲ್ಲಿ ಒಂದ್ಸರಿ ಬಂದು ನಾನು ನೋಡ್ಕೊಂಡು ಹೋದೆ. ಇಲ್ಲಿ ನಾನು ನಮ್ಮ ಸ್ನೇಹಿತರೆಲ್ಲ ಬಂದಾಗ ನಮ್ಮ ಸ್ನೇಹಿತರಲ್ಲಿ ಇನ್ನೊಬ್ರು ಹೊಸ ಸ್ನೇಹಿತರು ಕೂಡ ಪರಿಚಯ ಆದ್ರು, ನಮ್ಮ ಮಂಜಣ್ಣವ್ರ ಅಂತೇಳಿ. ಅವರಿಂದ ನಮ್ಗೆ ಇಲ್ಲಿನ ಕ್ಷೇತ್ರದ ಮಹಿಮೆ ಆಗ್ಲಿ ಅಥವಾ ಇನ್ನೊಂದು ಕಾಯಿ ಕಟ್ಟೋದಾಗ್ಲಿ, ಸಂಕಲ್ಪ ಆಗ್ಲಿ, ಇದು ಏನು ಯಾವ ತರ ಅಂತೇಳಿ ಎಲ್ಲ ಸವಿಸ್ತಾರವಾಗಿ ಅವ್ರು ನಮ್ಗೆ ಹೇಳಿದ್ಮೇಲೆ ನಾವು ಇಲ್ಲಿ ಬಂದು ಸಂಕಲ್ಪ ಮಾಡಿ ಗುರುಗಳಾದಂತ ನರಸಿಂಹಾಚಾರ್ಯ ಅವರು ಅವ್ರ ಅನುಗ್ರಹದಿಂದ ನೀವು ಸಂಕಲ್ಪ ಮಾಡಿ ಕಾಯಿ ಕಟ್ಟಿ ಅಂತ ಹೇಳಿದ್ರು. 21 ವಾರ ಮಾಡಕ್ ಹೇಳಿದ್ರು. ನಾನು ನಮ್ಮ ಮನೆಯವರು ಇಬ್ರು ಬಂದು ಕೂಡ ಅವ್ರು 18 ವಾರ, ನಾನು 21 ವಾರ ಮಾಡಿ ಇವಾಗ 21 ವಾರ ಆದ್ಮೇಲೆ ಹೋಮ ಮಾಡ್ಬೇಕಂತ ಹೇಳಿದ್ರು. ಹೋಮನ್ ಕೂಡ ಮಾಡಿದ್ವಿ. ಈ ಮೊದ್ಲು ಬಂದಾಗ ನಮ್ಗೆ ಏನ್ ಮಾನಸಿಕವಾಗಿ ಒತ್ತಡ ಏನು ಇತ್ತು ಜಾಸ್ತಿ, ಇವಾಗ ಇಲ್ಲಿ ಬಂದು ಹೋದ್ಮೇಲೆ ನಮ್ಗೆ ಆ ಒತ್ತಡ ಕಡಿಮೆ ಆಗಿದೆ. ದುಡ್ಡು ಕಾಸು ಅನ್ನೋದು ಎಲ್ಲರಿಗೂ ಎಲ್ಲಿ ಬೇಕಾದ್ರೆ ಸಂಪಾದನೆ ಆಗ್ತದೆ. ಮಾನಸಿಕವಾಗಿ ನೆಮ್ಮದಿ, ಆರೋಗ್ಯ, ಇನ್ನೊಂದು ಮತ್ತೊಂದೆಲ್ಲ ಇಲ್ಲಿ ಬಂದ್ಮೇಲೆ ನಮ್ಗೆ ಬಹಳಷ್ಟು ಸಿಕ್ಕಿದೆ. ಕೇಳ್ಕೊತೀವಿ, ಯಾಕಂದ್ರೆ ರಾಯರ ಅನುಗ್ರಹ ಪಡ್ಕೋಬೇಕಂತಿಲ್ಲ. ರಾಯರು ಎಲ್ಲಿದ್ರು ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂತ ಹೇಳಿ ಅವಾಗ್ಲೇ ಹೇಳಿದ್ದಾರೆ. ಅದರಿಂದ ಇಲ್ಲಿ ಬಂದ್ರೆ ಇನ್ನು ಹೆಚ್ಚಿನ ಒಂದು ಶಕ್ತಿ ಮತ್ತೆ ನಿಮ್ಗೆ ಏನು ಒಳಿತು, ಇನ್ನು ಜೀವನದಲ್ಲಿ ಎಲ್ಲ ಮುಂದೆ ಬರ್ಲಿಕ್ಕೆ ಒಂದು ಸಹಕಾರ ಆಗ್ತದೆ. ಇದೊಂದು ದಾರಿ ದೀಪ ಅಂತ ಹೇಳ್ಬೋದು ಈ ಕ್ಷೇತ್ರ. 100ಕ್ಕೆ 100 ಸತ್ಯ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.